ನಮಸ್ಕಾರ. ಇಂದಿನ ವಿಡಿಯೋಗಾಗಿ ನಾನು ಗರುಡ ಪುರಾಣದ ಒಂದು ಅಂಶವನ್ನು ತೆಗೆದುಕೊಂಡಿದ್ದೇನೆ. ವಿಷ್ಣು ಹಾಗೂ ಗರುಡ ಇವರ ಮಧ್ಯೆ ನಡೆಯುವಂತಹ ಸಂವಾದ. ಭೂಲೋಕವನ್ನು ವೀಕ್ಷಿಸಿದ ನಂತರ ಗರುಡನ ಮನಸ್ಸಿನಲ್ಲಿ ಉದ್ಭವಿಸಿದ ಚಿಂತೆ, ಪ್ರಶ್ನೆಗಳಿಗೆ ಶ್ರೀಹರಿ ಉತ್ತರಿಸುವ ಸನ್ನಿವೇಶ. ಒಮ್ಮೆ ಗರುಡನು ಬ್ರಹ್ಮಾಂಡ ವೀಕ್ಷಣೆಗೆ ಹೊರಟು ಒಂದೊಂದಾಗಿ ಬೇರೆ ಬೇರೆ ಲೋಕಗಳನ್ನು ವೀಕ್ಷಿಸುತ್ತಾ ಸಾಗುವಾಗ ಕೊನೆಗೆ ಭೂಲೋಕದ ಬಳಿ ಬರುವನು. ಅಲ್ಲಿ ನೋಡಿದಂತಹ, ಅಲ್ಲಿ ಅನುಭವಿಸಿದ ವಿಚಾರವನ್ನು ವಿಷ್ಣುವಿನಲ್ಲಿ ಹೇಳುತ್ತಾನೆ. ಸುಮಾರು 84 ಲಕ್ಷ ಜೀವರಾಶಿಗಳಿಂದ ಸಮೃದ್ಧವಾದ ಭೂಲೋಕ ಹೆಚ್ಚು ಪ್ರಾಣಿಗಳಿಂದ ಪರಿಪೂರ್ಣವಾದ ಲೋಕ. ಈ ಲೋಕವನ್ನು ದೇವತೆಗಳು ಕೂಡ ಪ್ರಶಂಸೆ ಮಾಡುತ್ತಾರೆ. ಯಾಕಂದರೆ ಸುಲಭವಾಗಿ ಸ್ವರ್ಗ ಪ್ರಾಪ್ತಿ, ಸುಲಭವಾಗಿ ಮೋಕ್ಷ ಪ್ರಾಪ್ತಿ ಹೊಂದಬಹುದಾದ ಲೋಕ ಇದು. ಎಲ್ಲ ಲೋಕಗಳನ್ನು ಕಂಪೇರ್ ಮಾಡಿದಾಗ ಭೂಲೋಕದ ಜನರು ಹೆಚ್ಚು ದುಃಖಮಯ, ಹೆಚ್ಚು ಕಷ್ಟಕರವಾದ ಜೀವನವನ್ನು ಅನುಭವಿಸುವುದನ್ನು ಕಂಡೆ. ಮನುಷ್ಯರು ದ್ವೇಷ, ಕ್ರೋಧ, ಅಹಂಕಾರ, ಮೋಹ ಇವುಗಳಿಂದ ತುಂಬಿ ತುಳುಕ್ತಾ ಇದ್ದು, ಕೆಲವರು ಮೂಕರು, ಕೆಲವರು ಕಿವುಡರು, ಕೆಲವರು ಅಂಧರು, ಕೆಲವರು ಜೀವನ ಪರ್ಯಂತ ರೋಗದಿಂದ ನರಳುವುದನ್ನು ನೋಡಿದೆ. ಋಷಿಗಳು ಹೇಳುವಂತೆ ಯಾವ ಜೀವಕ್ಕೆ, ಯಾವ ವ್ಯಕ್ತಿಗೆ ವಾರ್ಷಿಕ ಕ್ರಿಯೆಗಳು ವಿಧಿಯುಕ್ತವಾಗಿ ಆಗುವುದಿಲ್ಲವೋ ಅಂಥವರಿಗೆಲ್ಲ ಈ ದುರ್ಗತಿ ಎಂದು ಕೇಳಿದ್ದೇನೆ. ಅಲ್ಲದೆ ಮೃತ್ಯುವಿನ ಸಂದರ್ಭ ಮೃತ ಶರೀರದ ಕೆಳಗೆ ದರ್ಬೆ, ಎಳ್ಳು ಇದನ್ನೆಲ್ಲ ಹರಡುವುದನ್ನು ನೋಡಿದ್ದೇನೆ. ಹಾಗಾಗಿ ನನಗೆ ಈ ಬಗ್ಗೆ ಸ್ವಲ್ಪ ವಿಷಯವನ್ನು ತಿಳಿಸು. ವ್ಯಕ್ತಿಯ ಮೃತ್ಯುವಿನ ಸಂದರ್ಭ ಏನು ಮಾಡಬೇಕು, ಮೃತ್ಯುವಿನ ಸಂದರ್ಭ ಏನೆಲ್ಲ ಆಗುತ್ತೆ, ಇಂತಹ ದುರ್ಗತಿ ಯಾಕೆ, ಇದರಿಂದ ಮುಕ್ತಿಗೆ ಉಪಾಯ ಅಥವಾ ಪರಿಹಾರದ ಬಗ್ಗೆ ನನಗೆ ತಿಳಿಸು, ತಿಳುವಳಿಕೆ ನೀಡು ಎಂದು ಗರುಡನು ವಿಷ್ಣುವಿನಲ್ಲಿ ಕೇಳಿಕೊಳ್ಳುತ್ತಾನೆ. ಆಗ ಶ್ರೀಹರಿ ಉತ್ತರಿಸುತ್ತಾನೆ, ಈ ಪ್ರಧಾನ ತತ್ವವನ್ನು ನಾನು ನಿನಗೆ, ನೀನು ನನ್ನ ಭಕ್ತನಾಗಿರುವುದರಿಂದ ಹೇಳುವೆ. ಈ ಜಗತ್ತಿನಲ್ಲಿ ಒಂದು ವೇಳೆ ಮನುಷ್ಯನಿಗೆ ಮೋಕ್ಷ ದೊರೆಯದಿದ್ದರೆ ಆಗ ಅಂಥವನನ್ನು ಅವನ ಪುತ್ರ ನರಕದಿಂದ ಉದ್ಧಾರ ಮಾಡುತ್ತಾನೆ. ಹಾಗಾಗಿ ಶಾಸ್ತ್ರಾನುಸಾರ ಯಥಾಯೋಗ್ಯ ಉಪಾಯದಿಂದ ಪುತ್ರನನ್ನು ಹೊಂದಲೇಬೇಕು. ಶವದ ಕೆಳಗೆ ತಿಲ ಸಹಿತ, ತಿಲ ಅಂದರೆ ಎಳ್ಳು, ತಿಲ ಸಹಿತ ಕುಶ, ಕುಶ ಅಂದರೆ ದರ್ಬೆ, ಎಳ್ಳು ಮತ್ತು ದರ್ಬೆ ಇದನ್ನು ಹರಡುವುದರಿಂದ ಆ ಜೀವದ ಮರುಜನ್ಮ, ಅಂದರೆ ಶವದ ಆಧಾರಭೂತ ಭೂಮಿಯು ಪ್ರಸವದ ಯೋಗ್ಯತೆ ಇರುವಂತಹ ಋತುಮತಿ ನಾರಿಗೆ ಸಮಾನವಾಗುತ್ತದೆ.
ತಿಲ ಹಾಗೂ ಕುಶಾದಿಗಳ ಹೊರತಾಗಿ ಜೀವದ ಮರುಜನ್ಮಕ್ಕೆ ಕಾರಣವಾಗುವುದಿಲ್ಲ. ಹಾಗೆಯೇ ಭೂಮಿಯನ್ನು ಗೋಮಯದಿಂದ ಶುದ್ಧೀಕರಿಸಿದಾಗ ಯಾವುದೇ ಕಲ್ಮಶಗಳಿದ್ದರೆ ಅದು ನಿವಾರಣೆಯಾಗಿ ಹರಡಿದ ಎಳ್ಳು, ದರ್ಬೆ ಇವುಗಳ ಮೇಲೆ ವ್ಯಕ್ತಿಯನ್ನು ಮಲಗಿಸಿದಾಗ ಆಗ ಆ ಜೀವಿಯು ಸಮಸ್ತ ಪಾಪಗಳಿಂದ ನಿವಾರಣೆಯನ್ನು ಹೊಂದುತ್ತಾನೆ, ಮುಕ್ತಿಯನ್ನು ಹೊಂದುತ್ತಾನೆ. ಗೋಮಯದಿಂದ ಸಾರಿಸದೇ ಇರುವ ಭೂಮಿಯಲ್ಲಿ ಮಲಗಿಸಿದರೆ ಮರಣಾವಸ್ಥೆಯಲ್ಲಿರುವಂತಹ ವ್ಯಕ್ತಿಯಲ್ಲಿ ಯಕ್ಷ, ಪಿಶಾಚಿ, ರಾಕ್ಷಸ ಸಮೂಹದ ಕ್ರೂರ ದುಷ್ಟರು ಪ್ರವೇಶ ಮಾಡುವ ಸಾಧ್ಯತೆ ಇದೆ. ಹೇ ಗರುಡ, ತಿಲ, ಎಳ್ಳು ಇದು ನನ್ನ ಬೆವರಿನಿಂದ ಉತ್ಪತ್ತಿಯಾಗಿದೆ, ಆದ್ದರಿಂದ ಇದು ಪವಿತ್ರವಾದದ್ದು. ತಿಲ ಪ್ರಯೋಗದಿಂದ ಅಸುರ, ದಾನವ, ದೈತ್ಯ ಇವರೆಲ್ಲ ಪಲಾಯನ ಮಾಡುತ್ತಾರೆ. ಇನ್ನು ದರ್ಬೆ, ಈ ಕುಶ ನನ್ನ ರೋಮದಿಂದ ಉತ್ಪನ್ನವಾದ ಅಂಶ. ದೇವತೆಗಳ ತೃಪ್ತಿಗಾಗಿ ಮುಖ್ಯವಾಗಿ ದರ್ಬೆಯ ಅಗತ್ಯ ಇರುತ್ತದೆ. ಹಾಗೆಯೇ ಪಿತೃಗಳ ತೃಪ್ತಿಗಾಗಿ ಮುಖ್ಯವಾಗಿ ತಿಲದ ಅವಶ್ಯಕತೆ ಇರುತ್ತದೆ. ದೇವತೆಗಳ ತೃಪ್ತಿ ಮತ್ತು ಪಿತೃಗಳ ತೃಪ್ತಿ ಇವೆರಡು ವಿಶ್ವದ ರಕ್ಷಕ. ದರ್ಬೆಯ ಮೂಲ ಭಾಗದಲ್ಲಿ ಬ್ರಹ್ಮ, ಮಧ್ಯಭಾಗದಲ್ಲಿ ವಿಷ್ಣು, ಅಗ್ರಭಾಗದಲ್ಲಿ ಶಿವನ ಸ್ಥಿತಿ. ಹಾಗೆಯೇ ತುಳಸಿ, ಬ್ರಾಹ್ಮಣ, ಗೋವು, ವಿಷ್ಣು, ಏಕಾದಶಿ ವ್ರತ ಇವೆಲ್ಲ ಸಂಸಾರ ಸಾಗರದಲ್ಲಿ ಮುಳುಗುತ್ತಿರುವ ಜನರನ್ನು ನೌಕೆಯ ಸಮಾನ ಪಾರು ಮಾಡುವಂಥದ್ದು. ಇದರ ಜೊತೆಗೆ ಆರನೆಯದ್ದು ಭಗವದ್ಗೀತೆ. ಇವೆಲ್ಲ ಜನರಿಗೆ ಮುಕ್ತಿಯನ್ನು ಪ್ರದಾನಿಸುವಂತಹ ಸಾಧನಗಳು. ತಿಲ, ಕುಶ, ತುಳಸಿ ಈ ಮೂರು ಮರಣಾವಸ್ಥೆಯ ವ್ಯಕ್ತಿಯನ್ನು ದುರ್ಗತಿಯಿಂದ ಮೇಲೆತ್ತುವಂತಹ ಸಾಧನಗಳು. ಮರಣಾವಸ್ಥೆಯಲ್ಲಿರುವಂತಹ ವ್ಯಕ್ತಿಯ ಕೈಯಲ್ಲಿ ಕುಶ ಇರುತ್ತದೋ ಅಂಥವನ ಮಂತ್ರಹೀನ ಆಗಿದ್ದರೂ ಕೂಡ ವಿಷ್ಣು ಲೋಕವನ್ನು ಹೊಂದುತ್ತಾನೆ. ಈ ಸಂಸಾರ ಸಾಗರದಲ್ಲಿ ಭೂಮಿಯನ್ನು ಗೋಮಯದಿಂದ ಸಾರಿಸಿ ಅದರ ಮೇಲೆ ಮೃತ ಶರೀರವನ್ನು ಮಲಗಿಸುವುದರಿಂದ, ಕುಶಾಸನದಲ್ಲಿ ಸ್ಥಿತಗೊಳಿಸುವುದರಿಂದ ಹಾಗೂ ವಿಶುದ್ಧ ಅಗ್ನಿಯಲ್ಲಿ ದಹನ ಮಾಡುವುದರಿಂದ ಸಮಸ್ತ ಪಾಪಗಳು ನಿವಾರಣೆಯಾಗುತ್ತದೆ. ಇನ್ನು ಲವಣ ಹಾಗೂ ಅದರ ರಸ ದಿವ್ಯವಾಗಿದೆ, ಅಂದರೆ ಉತ್ತಮ ಲೋಕಕ್ಕೆ ಸಾಗಿಸುವ ಸಾಧನವಾಗಿದೆ. ಲವಣದ ಹೊರತಾಗಿ ಅನ್ನರಸ ಅಭಿವ್ಯಕ್ತವಾಗುವುದಿಲ್ಲ, ಸುಸ್ವಾದವೂ ಆಗುವುದಿಲ್ಲ. ಆದ್ದರಿಂದ ಲವಣರಸ ಪಿತೃಗಳಿಗೆ ಪ್ರಿಯ ಹಾಗೂ ಸ್ವರ್ಗವನ್ನು ಪ್ರಧಾನಿಸುವಂಥದ್ದು. ಈ ಲವಣರಸ ವಿಷ್ಣುವಿನ ಶರೀರದಿಂದ ಉತ್ಪನ್ನವಾಗಿದೆ. ಈ ಅಂಶವನ್ನು ಅರಿತ ಯೋಗಿ ಜನರು ಲವಣದೊಡನೆ ದಾನ ಮಾಡಲು ಹೇಳುವರು.
ಹೇ ಗರುಡನೆ, ಯಾವಾಗ ಮೃತ್ಯುವಿನ ಆಗಮನವಾಗುವುದಿರುತ್ತದೋ ಅದಕ್ಕಿಂತ ಸ್ವಲ್ಪ ಸಮಯದ ಮುನ್ನ ದೈವಯೋಗದಿಂದ ಯಾವುದಾದರೊಂದು ರೋಗ ಜೀವಿಯ ಶರೀರದಲ್ಲಿ ಉತ್ಪನ್ನವಾಗುತ್ತದೆ. ಕೋಟ್ಯಾಂತರ ಚೇಳುಗಳು ಕಚ್ಚುವ ಅನುಭವ, ಇಂದ್ರಿಯಗಳು ತಮ್ಮ ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ, ನಿಧಾನವಾಗಿ ಜಡತ್ವ ಉಂಟಾಗುತ್ತದೆ. ಮೃತ್ಯುವಿನ ಸಮಯ ಯಮದೂತರು ಅವನ ಬಳಿಗೆ ಬಂದು ಅವನನ್ನು ಎಳೆಯಲು ಪ್ರಾರಂಭಿಸುತ್ತಾರೆ. ಮೃತ್ಯುವಿನ ಮೊದಲು ಕೆಲವು ಸಂದರ್ಭದಲ್ಲಿ ಅವನ ರೂಪ ಬೀಭತ್ಸವಾಗುವ ಸಂದರ್ಭ. ಅನಂತರ ಶರೀರದ ಒಳಗಿರುವಂತಹ ಆ ಅಂಗುಷ್ಟ ಪರಿಮಾಣದ ಪುರುಷ ಹಾಹಾಕಾರ ಮಾಡುತ್ತಾ ತನ್ನ ಮನೆಯನ್ನು ನೋಡುತ್ತಿರುವಂತೆಯೇ ಅವನನ್ನು ಯಮದೂತರು ಯಮಲೋಕಕ್ಕೆ ಒಯ್ಯುತ್ತಾರೆ. ಮೃತ್ಯುವಿನ ಸಂದರ್ಭ ಜೀವಿಯು ಅತ್ಯಂತ ಕಷ್ಟದ ಅನುಭವ ಪಡೆಯುವ ಸಂದರ್ಭ. ಇಲ್ಲಿ ಯಾರು ಅಸತ್ಯ ನುಡಿಯುವುದಿಲ್ಲವೋ, ಯಾರು ಧರ್ಮದ ಪರವಾಗಿದ್ದು ಶ್ರದ್ಧಾ ಭಕ್ತಿಯಿಂದ ಇರುವರೋ ಅಂಥವರ ಸಾವು ಸುಖಮಯವಾಗಿರುತ್ತದೆ. ಯಾವ ವ್ಯಕ್ತಿ ಜೀವನ ಪರ್ಯಂತ ಮೋಹ, ಸುಳ್ಳು ಹೇಳುವುದು, ಅಹಂಕಾರ, ವಿಶ್ವಾಸಘಾತಕ, ಧರ್ಮದ ವಿರುದ್ಧ ನಡೆಯುವಂತಹ ಕೆಲಸಗಳನ್ನು ಮಾಡುತ್ತಾರೋ ಅಂಥವರನ್ನು ಒಯ್ಯಲು ದುರ್ಗಂಧ ಹಾಗೂ ಭಯಭೀತಗೊಳಿಸುವಂತಹ ಯಮದೂತರು ಆಗಮಿಸುತ್ತಾರೆ. ಅವರನ್ನು ನೋಡಿ ಭಯದಿಂದ ಮನೆಯವರನ್ನು ಕರೆಯುವ ಪ್ರಯತ್ನ ಮಾಡಿದರೂ ಯಾವ ಶಬ್ದವೂ ಕಂಠದಿಂದ ಹೊರಗೆ ಬರದೆ ಕೊನೆಗೆ ಶರೀರ ತ್ಯಾಗವನ್ನು ಮಾಡುತ್ತಾರೆ. ಈ ರೀತಿ ಮೃತ್ಯುವಿನ ಸ್ವರೂಪ ಹಾಗೂ ಅದಕ್ಕೆ ಸಂಬಂಧಪಟ್ಟಂತಹ ಉಪಾಯಗಳನ್ನು ಶ್ರೀ ವಿಷ್ಣು ಗರುಡನಿಗೆ ತಿಳಿಸುತ್ತಾನೆ. ಇನ್ನೂ ಕೆಲವು ವಿಚಾರಗಳನ್ನು ನಾವು ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಧನ್ಯವಾದಗಳು. Take care, bye, see ya.